ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಲೋಹಿತ್ ಅಂತ ಸರ್.
ಲೋಹಿತ್ ಅವರು ಎಲ್ಲಿಂದ ಬರ್ತಿದ್ದೀರಾ?
ಸರ್ ನಾವು ಕನಕಪುರ, ಕನಕಪುರ ಚಿಕ್ಕಲ್ಬಾಳು ಅಂತ, ಚಿಕ್ಕಲ್ಬಾಳು ಕನಕಪುರ ತಾಲೂಕೆ ಸರ್.
ಕನಕಪುರದ ಹತ್ರ ಚಿಕ್ಕಲ್ ಬಾಳು. ಓಕೆ, ಈಗ ಈ ಒಂದು ಜಾತ್ರೆ ಅಯ್ಯನಗುಡಿ ಜಾತ್ರೆ ಏನ್ ಅನ್ಸ್ತದೆ ನಿಮ್ಗೆ?
ಸರ್ ತುಂಬಾ ಖುಷಿ, ಯಾಕಂದ್ರೆ ಮೊದ್ಲಂದ್ರೆ ದನಪನ ಏನು ಸೇರ್ತಾ ಇರ್ಲಿಲ್ಲ, ಆದಷ್ಟು ಜನ ಕಮ್ಮಿನೂ ಆಗಿದ್ರು, ದನನೂ ಕಮ್ಮಿ ಆಗಿದ್ರು.
ಓಕೆ ಓಕೆ
ಈ ವರ್ಷ ಭಾರಿ ಖುಷಿ ಆಯ್ತಾ ಇದೆ. ಎಲ್ಲ ದನನೂ ಹಾ ರ್ಯಾ ಎಲ್ಲ ಒಳ್ಳೆ ದನಗಳು ಬಂದಿದೆ, ಜನನೂ ಸೇರಿದ್ದಾರೆ, ವ್ಯಾಪಾರನೂ ಚೆನ್ನಾಗಿ ನಡೀತಾ ಇದೆ.
ಓಕೆ, ನಿಮ್ಮ ಒಂದು ಗೊಂತೆನಲ್ಲೇ ನೋಡ್ತಾ ಇದ್ದೀನಿ, ಫುಲ್ ವಿಜೃಂಭಣೆ. ಹಾ ಓಕೆ, ನೀವು ಎಷ್ಟು ಜೊತೆ ವ್ಯಾಪಾರ ಮಾಡಿದ್ರಿ ಈಗ?
ಸರ್ ನಾವು ಎತ್ತೇನ್ ಮಾರಾಟ ಆಗ್ಲಿಲ್ಲ, ಎರಡ್ ಜೊತೆ ಹಸುಗಳು ತಂದಿದ್ದು, ಹಸುಗಳು ಮಾರಾಟ ಆದವು ಸರ್.
ಹಾ ಓಕೆ, ಈಗ ನೀವು ನಿಮ್ಮ ಎಡಭಾಗಕ್ಕೆ ಏನಿದೆ, ಏನೆಲ್ಲಾಗಿದೆ ಸರ್?
ಸರ್ ಇದು ಬಲ ಇವೆರಡು, ಈ ಇದೆರಡು ಒಂದ್ ಜೊತೆ, ಅದೆರಡು ಒಂದ್ ಜೊತೆ.
ಹಾ, ಇದಕ್ಕೆ ಏನು ಈ ಒಂದು ಜೊತೆಗೆ ಏನೆಲ್ಲ ಆಗಿದೆ ಸರ್ ಈಗ?
ಇದು ಸರ್ ಇದು ಕಡೆ ಬಾಯಿ ಸರ್, ಎರಡು ಕಡೆ ಬಾಯಿ.
ಕಡೆಬಾಯಿ. ಈಗ ನೀವು ಕಡೆಬಾಯಿ ಅಂತಂದ್ರಲ್ವಾ, ನಾವು ಹೆಂಗ್ ಕಂಡು ಹಿಡಿಯೋದು?
ಹಾ ಸರ್.
ಈಗ ಅಕಸ್ಮಾತ್ ನಾನು ಹೊಸಬ ಅಂತ ತಿಳ್ಕೊಳ್ಳಿ.
ಸರ್ ನೋಡಿ ಸರ್, ಇಲ್ಲಿ ಈ ಎಂಟಲ್ಲಿದೆ, ಎಂಟಲ್ಲಿ ಸೆಂಟ್ರಲ್ ಅಲ್ಲಿ ಮೊದಲು ಅಲ್ಲಿ ಬೀಳುತ್ತೆ.
ಹಾ ಹಾ ಓಕೆ,
ಈ ಅಲ್ಲಿ ಬಿದ್ದಿ ಹುಟ್ಟಿದ್ರೆ ಇದು ಎರಡಲ್ಲು, ಹಾಗೆ ಪಕ್ಕ ಪಕ್ಕ ಬಿದ್ದರೆ ಈ ಲಾಸ್ಟ್ ತನಕ ಎಂಟಲ್ಲು ಬೀಳ್ಬೇಕು, ಬಿದ್ರೆ ಕಡೆ ಬಾಯಿ ಅಂತ.
ಎರಡಲ್ಲ. ಹಾ ಓಕೆ, ಕಡೆಬಾಯಿ ಅಂದ್ರೆ ಮೆಚೂರ್ಡ್, ಅಂದ್ರೆ ತಾಕತ್ತ ತಾಕತ್ತ.
ಅಂದ್ರೆ ವಯಸ್ಸಿಗೆ ಕೆಲಸ ಮಾಡಕ್ಕೆ ಒಳ್ಳೆ ತಾಕತ್ತವಂತ ಲೆಕ್ಕ. ಹೌದು ಸರ್, ಇದು ನಾವು ಮೂರು ಅರವತ್ತು ಹೇಳ್ತಾ ಇದೀವಿ ಸರ್.
ಈಗ ಏನ್ ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ? ಮೂರು ಅರವತ್ತು.
ಹೌದು ಸರ್.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಸರ್ ಒಂದು ಹತ್ತು, ಒಂದು ಇಪ್ಪತ್ತು, ಮೂರು ಹತ್ತು, ಮೂರು ಹತ್ತು ಹಿಂದೆ ಹೆಚ್ಚು ಕಮ್ಮಿ ಬಂದ್ರೆ ಬಿಡಿ.
ಹಾ, ಈಗ ಉಳುಮೆ ಎಲ್ಲ ಮಾಡ್ತಾ ಇದ್ದೀರಾ?
ಹೌದು ಸರ್, ದೈ ದಿನ ಕೆಲ್ಸದ ಎತ್ತೆ ಇವು, ಈ ದಿನ ಕೆಲ್ಸದ ಎತ್ತೆ.
ಕೆಲಸದಿತ್ತು. ಈಗ ಇದಕ್ಕೆ ಈಗ ಕೆಲಸಕ್ಕೆ ಅಂದ್ರಲ್ವಾ, ಇದಕ್ಕೆ ಸ್ವಲ್ಪ ಚೆನ್ನಾಗೇ ನೋಡ್ಕೋಬೇಕು ಅಂದ್ರೆ, ಫಿಟ್ನೆಸ್ ಮೇಂಟೈನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕಲ್ವಾ?
ಹಾಂ ಸರ್, ಹೌದು ಸರ್.
ಏನೇನು ಫುಡ್ ಹಾಕ್ತೀರಾ ನೀವು?
ಸರ್ ನಾವಿದು ಒಣ ಹುಲ್ಲು ಕೊಟ್ಕೊಂತೀವಿ, ರಾಗಿ ಹುಲ್ಲು, ನೀವು ಭತ್ತದ ಹುಲ್ಲು, ಆದಷ್ಟು ನಾವು ಹುಳ್ಳಿ ಜಾಸ್ತಿ ಕೊಟ್ಕೋತೀವಿ ತಾಕತ್ತಿಗೆ,
ಹಾ, ಉಳ್ಳಿ. ಹಾ, ತಾಕತ್ತಂದ್ರೆ ಸ್ವಲ್ಪ ಕಾಲೆಲ್ಲ ಗಟ್ಟಿಯಾಗಿ ಬರುತ್ತೆ ಅಂತನಾ?
ಆ ಫಿಟ್ನೆಸ್ ಇರಲಿ ಅನ್ನೋ ಲೆಕ್ಕಕ್ಕೆ.
ಓಕೆ, ಹಂಗೆ ಬೇರೆದೆಲ್ಲ ಇದು ಮಾಡ್ಕೊಡಿ ಸರ್.
ಇವೊಂದು ಫೇರ್ ಸರ್ ಇವು.
ಹಾ
ಏಯ್ ನಮ್ಮ ನೋಡಿ ಸರ್, ಇವರು ಒಂದು ಆರಲ್ಲೂ ಒಂದು ಕಡೆಬಾಯಿ ಇದು.
ಓಕೆ,
ಗಾಡಿ ಎತ್ತುಗಳಿವು, ಗಾಡಿ ಎತ್ತು, ಕಬ್ಬನ್ ಗಾಡಿ ಎತ್ತು ಸರ್, ಕಬ್ಬನ್ ಗಾಡಿ ಎತ್ತು.
ಗಾಡಿ ಎತ್ತು, ಎತ್ತಿನ ಗಾಡಿನಾ ಕಬ್ಬಿನ ಗಾಡಿ? ಎಷ್ಟು ಟನ್ನು ಎಳಿಬೋದು ಸರ್ ಇದು ಮ್ಯಾಕ್ಸಿಮಮ್ ಅಂದ್ರೆ?
ಗದ್ದೆಯಿಂದ ಮೂರು ಮೂರು ಕಾಲು ಟನ್ ಕೇಳ್ತಾ ಇದೆ ಸರ್ ಇವು.
ಕೀಳ್ತಾ ಇದೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ.
ಹ್ಮ್ ಕೇಳ್ತಾ ಇದೆ, ಏನು ತೊಂದರೆ ಇಲ್ಲ ಸರ್.
ಇದಕ್ಕೂ ಸೇಮ್ ಫುಡ್ ಹಾಕ್ತಾ ಇದ್ದೀರಾ?
ಇಲ್ಲ ಸರ್, ಇದಕ್ಕೆ ಅದಕ್ಕೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೀವಿ.
ಹಾ ಹೌದು, ಯಾಕಂದ್ರೆ ಗದ್ದೆಯಲ್ಲಿ ಕಬ್ಬು ಇದು ಮಾಡ್ಬೇಕಲ್ವಾ?
ಆ ಅದೊಂದ್ರಿಂದ ಫುಲ್ ಫಿಟ್ನೆಸ್ ಬೇಕಲ್ಲ.
ಓಕೆ ಸರ್, ಇದು ಹಾಲೇನಾದ್ರೂ ಹಾಕ್ತೀರಾ ನೀವು ಈ ತರ?
ಇಲ್ಲ ಸರ್, ನಮ್ ಗೇಮೇ ಎತ್ಕ ಹಾಲು ಹಾಕಕ್ಕಾಗಲ್ಲ ನಾವು, ಯಾಕಂದ್ರೆ ಹಾಲು ಬಂದೇ ಶೋಕಿಗೆ ಹಾಕೋದು ಅದು, ಇಲ್ಲ ಕರುಗಳ್ಗೆ ಹಾಕ್ಬೋದು, ಇಲ್ಲ ಅಂದ್ರೆ
ಓಕೆ ಓಕೆ, ಈಗ ಕೆಲಸ ಮಾಡೋ ಎತ್ತುಗಳಿಗೆ ಸ್ವಲ್ಪ ಹುರುಳಿಕಾಳನ್ನ ಜಾಸ್ತಿ ಕೊಡ್ತಾರ, ಅಂದ್ರೆ ಅದನ್ನ ಕಟ್ಟು ಅಂತ ಹೇಳ್ತಾರಲ್ಲ ಆ ಥರನ?
ಹುಳ್ಳಿ ಕಾಳೇ ಜಾಸ್ತಿ ಕೊಡ್ತೀವಿ. ಹಾಗೆ ಆದ್ರೂ ಆಡ್ಸ್ಕೊಡ್ತೀವಿ, ಆಡ್ಸ್ಕೊಡ್ತೀವಿ, ಉನಿಯಾಕ್ ಕೊಡ್ತೀವಿ, ಹಾ, ಹಂಗಾಗಿ.
ಹಾ ಮತ್ತೆ ಇದು ಅದು ಬಿಟ್ಟು ನೀವು ಈಗ ಫಾರ್ ಎಕ್ಸಾಂಪಲ್ ಈಗ ಕೆಲಸ ಇರೋದಿಲ್ಲ, ಅವಾಗ ನೀವು ಇದಕ್ಕೆಲ್ಲ ಎಕ್ಸಸೈಸ್ ಏನಾದ್ರು ಮಾಡಿಸ್ತೀರಾ?
ಓಕೆ ಸರ್. ಸರ್ ಮಾಮೂಲಿ ವಾಕಿಂಗ್ ಗೀಕಿಂಗು ಇರುತ್ತೆ.
ಹಾ,
ಡೈಲಿ ಹುಲ್ಲು ಪಲ್ಗೆ ಹೋಗ್ಕೊಂಡು ಗಾಡಿ ಓಡೇ ಉಡ್ತೀವಿ. ಡೈಲಿ ಒಂದ್ ದಿನಕ್ಕಾದ್ರೂ ಒಂದ್ ಸರಿ ಆದ್ರೂ ಗಾಡಿ ಓಡಾಡ್ಬೇಕು ಓಡಾಡ್ಬೇಕು.
ಅಲ್ಲ, ಇನ್ ಕೇಸ್ ಇಲ್ಲ ಅಂದ್ರೆ ಓಡಾಡುತ್ತೆ. ಇದಕ್ಕೇನು ರೇಟ್ ಹೇಳ್ತಿದ್ರೆ ಸರ್?
ಸರ್ ಇದಕ್ಕೆ ನಾಲ್ಕು ಇಪ್ಪತ್ತು ಹೇಳ್ತಾ ಇದೀನಿ ಸರ್.
ನಾಲ್ಕು ಇಪ್ಪತ್ತು.
ಹೌದು ಸರ್, ಒಂದು ಒಂದ್ ಹತ್ತು ಸಾವಿರ ಹೆಚ್ಚು ಕಮ್ಮಿಲಿ ಬಿಡ್ತೀವಿ ಸರ್.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಸರ್? ಅದು ಬಿಟ್ರೆ ಬೇರೆ ಯಾವ್ದಿದೆ ಸರ್ ನಿಮ್ಮದು?
ಇವರು ಹಸು ಇದೆ ಒಂದು,
ಹಾಂ, ಹಸು.
ಡ್ಯಾಲಿ ಅಂತ ಸರ್, ಇದು ರೇಸ್ ಹಸು ಇದು.
ಹಾಂ,
ಮದ್ದೂರಲ್ಲೆಲ್ಲ ಪ್ರೈಸ್ ಮಾಡಿದೆ.
ಓಕೆ.
ಅವ್ರ ಕಡೆಯಿಂದ ನಾವು ಇವಾಗ ತಗೊಬಂದು ನಾವು ಸಾಕ್ಬೇಕು ಅಂತ ಸಾಕ್ತಾ ಇದೀವಿ.
ಈಗ ನಿಮಗೆ ರೇಸ್ ಕ್ರೇಜ್ ಏನಾದರೂ ಇದೆಯಾ?
ಇಲ್ಲ ಸರ್, ಇಲ್ಲ ಸರ್, ನಮ್ಗೆ ಆ ತರ ಏನಿಲ್ಲ.
ಹಾಂ
ಹಸು ಒಳ್ಳೆ ಜಾತಿ ಕುಲದಲ್ಲಿದೆ.
ಹಾಂ
ಒಂದ್ ಕರು ಹಾಕಿಸ್ಕೋಬೇಕನ್ನೋ ಆಸೆಯಲ್ಲಿ ಇಟ್ಕೊ ಬಂದಿದೀವಿ.
ಓಕೆ. ಸದ್ಯಕ್ಕೆ ಈಗ ರೇಸ್ ಕರುನ ಒಂದು ರೇಸ್ ಹಸುನ ಒಂದು ಒಂದು ಹಾಂ ಒಂದು ಒಳ್ಳೆ ತಳಿನ ಇದು ಮಾಡೋಣ ಅಂತ ಇಟ್ಕೊಂಡು.
ರೇಸ್ ಹಸುನ ಒಂದ್ ಮನೆ ಹಸು ಮಾಡಿ ಒಂದು ಒಳ್ಳೆ ಕರು ಹಾಕ್ಸ್ಬೇಕು ಅಂತ ಇದ್ ಮಾಡೋಣ ಅಂತ.
ಓಕೆ, ಇದು ಅಕಸ್ಮಾತ್ ಕೊಡೋದಿದ್ರೆ ಏನು ರೇಟ್ ಹೇಳ್ತೀರಾ ಸರ್?
ಇದನ್ನ ನಾವು ಬಂದವರೆಲ್ಲ ಕೇಳ್ತಾ ಇದಾರೆ ವ್ಯಾಪಾರನ, ನಾವ್ ಎಂಬತ್ತೈದು ಸಾವಿರ ಹೇಳ್ತಾ ಇದೀವಿ.
ಓಕೆ,
ಯಾರ ಇಷ್ಟ ಬಿದ್ದು ತಗೊಂಡ್ರೆ ಕೊಡ್ತೀವಿ ಸರ್.
ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇದು ಕಡೆ ಬಾಯ್ ಸರ್, ಇದು ಇದು ಕಡೆ ಬಾಯ್.
ಇದು ಕಡೆ ಬಾಯ್. ನಂಬರ್ ಹೇಳ್ತೀರಾ ಸರ್ ತಮ್ಮದು?
Nine six double one double four zero one double two sir.
Okay sir, thank you.
Thank you sir.